ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ. ನನ್ನ ಹುಡುಗಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರೀ ಬಾದ ಮಾಡತಾರ. ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಎಲ್ಲ ಹಾಳ ಮಾಡತಾರ.
ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ. ನನ್ನ ಹುಡುಗಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ.
ನನ್ನ ಹೆಂಡತಿಗೆ, ನನ್ನ ಹೆಂಡತಿಗೆ, ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರೀ ಬಾದ ಮಾಡತಾರ. ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರೀ ಬಾದ ಮಾಡ್ಯಾರ.
ಹೊಲಮನಿಲ್ಲ ಅಂದಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳತಾರ.
ಹೊಲಮನಿಲ್ಲ ಅಂತಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳ್ತಾರ.
ಹೊಲಮನಿಲ್ಲ ಅಂದಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳತಾರ.
ಹೊಲಮನಿಲ್ಲ ಅಂತಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳ್ತಾರ.
ಅಂತ ಕೇಳರಿ ದೈವ ಹಿರಿಯಾರ, ನನಗೇನ ನೋಡಿ ಹೇಳುದು ಪೂರ. ಅಂತ ಕೇಳರಿ ದೈವ ಹಿರಿಯಾರ, ನನಗೇನ ನೋಡಿ ಹೇಳುದು ಪೂರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಎಲ್ಲ ಭಾರ ಮಾಡತಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ಭಾರ ಮಾಡತಾರ.
ಹೊಲಮನಿಲ್ಲ ಅಂದಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳತಾರ.
ಹೊಲಮನಿಲ್ಲ ಅಂತಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳ್ತಾರ.
ಹೊಲಮನಿಲ್ಲ ಅಂದಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳತಾರ.
ಹೊಲಮನಿಲ್ಲ ಅಂತಾರ, ತಿನ್ನಾಕ ಅನ್ನಿಲ್ಲ ಅಂತ ಹೇಳ್ತಾರ.
ಅಂತ ಕೇಳರಿ ದೈವ ಹಿರಿಯಾರ, ನನಗೇನ ನೋಡಿ ಹೇಳುದು ಪೂರ. ಅಂತ ಕೇಳರಿ ದೈವ ಹಿರಿಯಾರ, ನನಗೇನ ನೋಡಿ ಹೇಳುದು ಪೂರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ಭಾರ ಮಾಡತಾರ. ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ಭಾರ ಮಾಡತಾರ.
ಸ್ಮಶಾನದಲ್ಲಿ ಮಲಗ್ಯಾರ ಅಂದಾರ, ಬುದ್ಧಿ ಬಡಕ ಶಿವ ಅಂತ ಕರದಾರ.
ಸ್ಮಶಾನದಲ್ಲಿ ಮಲಗವಂತಾರ, ಬೋಧಿ ಬಡಕ ಶಿವ ಅಂತ ಕರೀತಾರ.
ಸ್ಮಶಾನದಲ್ಲಿ ಮಲಗ್ಯಾರ ಅಂದಾರ, ಬುದ್ಧಿ ಬಡಕ ಶಿವ ಅಂತ ಕರದಾರ.
ಸ್ಮಶಾನದಲ್ಲಿ ಮಲಗವಂತಾರ, ಬೋಧಿ ಬಡಕ ಶಿವ ಅಂತ ಕರೀತಾರ.
ಕೊಡ್ತೇನ ನಾಯಿದರ ಆಧಾರ, ದುಬದಾಗ ಹೋತೇನ ಸರಿದೂರ. ಕೊಡ್ತೇನ ನಾಯಿದರ ಆಧಾರ, ದುಬದಾಗ ಹೋತೇನ ಸರಿದೂರ.
ನನ್ನ ಹೆಂಡತಿಗೆ, ನನ್ನ ಹೆಂಡತಿಗೆ, ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ವಾದ ಮಾಡತಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ವಾದ ಮಾಡ್ಯಾರ.
ಸ್ಮಶಾನದಲ್ಲಿ ಮಲಗ ಅಂದಾರ, ಬುದ್ಧಿ ಬಳಕ ಶಿವ ಅಂತ ಕರದಾರ.
ಸ್ಮಶಾನದಲ್ಲಿ ಮಲಗವಂತಾರ, ಬೋಧಿ ಬಡಕ ಶಿವ ಅಂತ ಕರೀತಾರ.
ಸ್ಮಶಾನದಲ್ಲಿ ಮಲಗ್ಯಾರ ಅಂದಾರ, ಬುದ್ಧಿ ಬಡಕ ಶಿವ ಅಂತ ಕರದಾರ.
ಸ್ಮಶಾನದಲ್ಲಿ ಮಲಗವಂತಾರ, ಬೋಧಿ ಬಡಕ ಶಿವ ಅಂತ ಕರೀತಾರ.
ಕೊಡ್ತೇನ ನಾಯಿದರ ಆಧಾರ, ದುಬದಾಗ ಹೋತೇನ ಸರಿದೂರ. ಕೊಡ್ತೇನ ನಾಯಿದರ ಆಧಾರ, ದುಬದಾಗ ಹೋತೇನ ಸರಿದೂರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ವಾದ ಮಾಡತಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ವಾದ ಮಾಡತಾರ.
ಅದಕ್ಕಮ ಇದೇಗಿನ ಪದಗಳು ಒಂದು ಘರ್ಷಣೆ ಕೇಳಿದ್ವಿ ನಾವ.
ಏನಾಯ್ತ್ರಿ ಸರ? ಹಾ,
ಏನಂತ ಕೇಳಿದಪ್ಪ ಅಂತಂದ್ರ, ಆ ನಾವೆಲ್ಲರೂ ಸಾಹುಕಾರಿಕೆನ ಬೇಡಾಕತ್ತೀವಿ, ಶ್ರೀಮಂತಿಕೆ ಬೇಡಾಕತ್ತೀವಿ.
ಏನ ಕೇಳಿದೀವ್ರಪ್ಪ? ಹೌದು, ಹಾ,
ಶ್ರೀಮಂತಿಕೆ ಬರ್ಬೇಕಾದ್ರ ಯಾವ ರೂಪವಾಗಿ ನಮಗೆ ಶ್ರೀಮಂತಿಕೆ ಬರ್ತತಿ ಅಂತಕ್ಕಂಥ ಮಾತು ಕೇಳಿನ.
ಹೌದು, ಹಾ,
ಸರಿಜೋಡಿ ಕೆಲವಂತರ ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಹೌದು,
ಆ ಅದಕ್ಕೆ ಉತ್ತರ ಹೆಂಗದಪ್ಪ ಅಂತಂದ್ರ, ಹಿಂದಿನ ಜನ್ಮದಲ್ಲಿ ನೀಡಿದ ದಾನದ ಫಲರೂಪವಾಗಿ ಈ ಜನ್ಮದಲ್ಲಿ ನಮಗೆ ಶ್ರೀಮಂತಿಕೆ ಬರುವುದು.
ಹೆಂಗೈತ್ರಿಪ್ಪ? ಹಾ, ಹೌದು ಹೌದು, ಹಾ, ಹಾ,
ಅಂದ್ರ ಮಾನವ ಜನ್ಮಕ್ಕೆ ಬಂದ ನಮಗ ಈಗ ಬಡತನ ಐತಿ ಅಂತ ಹೇಳಿ ದಾನ ಧರ್ಮಗಳನ್ನ ಮಾಡೋದು ಬಿಟ್ಟುಪ್ಪ ಅಂತಂದ್ರ ಮುಂದೆ ನಮಗೆ ಕಷ್ಟ ತಪ್ಪಿದ್ದಲ್ಲ.
ಹೌದು, ಹಾ, ಮತ್ತೆ ಬರ್ತಾನ ಇದ್ದಿದ್ರಿಪ್ಪ.
ಹೌದಿಲ್ಲ?
ಹಾ,
ಹಂಗ ನಮಗೆ ಎಷ್ಟೋ ಭಗವಂತ ಈ ಕೊಡೆನ ಕೊಟ್ಟ ಕೊಟ್ಟಿದ್ರೊಳಗ ಇದ್ರೊಳಗ ಒಂದು ಐದು ಪೈಸ ದಾನ ಧರ್ಮ ನಾವು ಮಾಡಿದಪ್ಪ ಅಂತಂದ್ರ
ಹಾ, ಹೌದು, ಭಗವಂತನ ಸೇವಕ್ ಹಾಕಿವಂದ್ರ
ಮುಂದಿನ ಸಲ ನಮಗೆ ಮತ್ತೆ ಭಗವಂತ ಕೈ ಹಿಡಿತಾನಂತಕ್ಕಂಥದ್ದು, ಶ್ರೀಮಂತಿಕೆ ಅಂತಕ್ಕಂಥ ಬರ್ತದ ಅನ್ನೋಂಥ ಮಾತು.
ಸಿರಿ ಸಿರಿತನ ಬರ್ತೈತ್ರಿಪ್ಪ. ಹೌದು.
ಈಗ ಯಾರು ಶ್ರೀಮಂತರು ಯಾರಪ್ಪ ಅಂತಂದ್ರ ಆ ಇವ್ರದ್ದು ಫಲ ಅಲ್ಲದು, ಇವರು ಹಿಂದೆ ಪೂರ್ವಜರು ಮಾಡಿರ್ತಕ್ಕಂಥ ದಾನ ಧರ್ಮದ ಫಲವಾಗಿ ಅವರಿಗೆ ಶ್ರೀಮಂತಿಕೆ ಬಂದಿರತಕ್ಕಂಥದ್ದು.
ಅವರ ಹಿಂದಿನ ಹಾ ಹಾ ಹೌದು. ಹೌದು.
ಇದು ಗರುಡ ಪುರಾಣ ಪೇಜ್ ನಂಬರ್ ತೊಂಬತ್ತೈದರೊಳಗ ಬರೆದಿರ್ತಕ್ಕಂಥ ಇತಿಹಾಸ.
ಹಾ. ಹೌದು. ಹೌದು.
ಹೌದಿಲ್ಲ ತಮ್ಮ?
ಹಾ.
ಈಗ ಏನ್ ನಡೆದೈತೆ ಕತಿ ಕತ್ ಕೇಳಿದ್ರ, ಆ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟರ ಬರಿಬಾರ ಮಾಡ್ತಾರ.
ಏನ್ ನಡೀತ್ರಿಪ್ಪ? ಹಾ. ಹೌದು.
ಯಾಕಂತ ಕೇಳಿದ್ರ ಇಲ್ಲಿ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅಂತಕ್ಕಂಥ ವಾದ ನಡೆದದ.
ಹೌದು. ಹಾ. ಹೌದು ಹೌದು.
ಯಾಕಂತ ಕೇಳು, ಇವತ್ತು ನಾವೊಂದು ಮಾತು ಎಲ್ಲ ಹೇಳ್ಕೊತ ಬಂದಾನೆ.
ಹಾ. ಹೌದು.
ಗಂಡ ಅಂದ್ರೆ ಏನ, ಶಿವ ಅಂದ್ರೆ ಏನ, ಪರಮಾತ್ಮ ಹೆಂಗದಾನ ಅಂತಕ್ಕಂಥ ಎಲ್ಲವನ್ನು ಹೇಳಿ
ಮಗ ಅಂದ್ರೆ ಏನೋ, ಮಗ ಹೆಂಗ ಹೆಚ್ಚ?
ಎಲ್ಲ ವಿಷಯಗಳನ್ನ ಬೇರ್ಪಡಿಸಿ.
ಹೌದು.
ಅದಕ್ಕೆ ಹೆಂಗಂತ ಕೇಳಿದ್ರ, ಇವತ್ತು ಗಂಡ ಹೆಂಡತಿ ಇರ್ತಾರು.
ಹಾ. ಹೌದು.
ಗಂಡ ಮನೆ ಒಳಗೆ ಹಿರ್ತನ ಮಾಡ್ತಿರ್ತಾನ, ಹಿರ್ತನ ಮಾಡ್ತಿರ್ತಾನ.
ಹಾ.
ಹೆಂಡತಿ ಕೆಲಸ ಏನು? ಅಡಿಗೆ ಮೊಸರಿ ಮಾಡೋ ಕೆಲಸ, ಇಟ್ಟೇ ಕೆಲಸ.
ಹೌದು ಹೌದು.
ಆ ಆ ಕಡೆ ನಮ್ಮ ಊರ ಕಡೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಒಂದು ದಿವಸ ಒಂದಿಬ್ರು ಗಂಡ ಹೆಂಡತಿ ಇದ್ರು.
ಹಾ. ಏನಾಗಿತ್ರಿಪ್ಪ ಆ ಕಡೆ? ಹಾ.
ಗಂಡ ಹೆಂಡತಿ ಇದ್ರು.
ಹೌದು.
ಹೆಂಡತಿ ಹೇಳ್ತಾಳು, ರೀ ನೋಡು, ನಾ ಬಂದಾಗಿಂದ ನೀವ ಹಿರ್ತನ ಮಾಡಕತ್ತರಿ, ನೀವೇ ಕಾರ್ಬಾರ್ ಮಾಡಕತ್ತರಿ, ಈಗ ಅರ್ಧ ವಯಸ್ಸಾಯ್ತು, ಇಲ್ಲಿ ಕೆಲವೊಂದಿಷ್ಟು ದಿವಸ ನಾನು ಹಿರ್ತನ ಮಾಡ್ತೇನೆ, ನನಗೂ ಕಾರ್ಬಾರ್ ಕೊಡ್ರಿ ಅಂತಂದ್ಲು.
ಹಾ. ಹಾ. ಹೌದು. ಹಾ. ಹೌದು.
ಯಾರು? ಹೆಂಡತಿ.
ಹೆಂಡತಿ ಇದ್ದಂತಕ್ಕಿ.
ಅವಾಗ ಗಂಡ ಹೇಳ್ದ, ಹುಚ್ಚು ಹಿರ್ತಾನಂದ್ರ ಅದು ಸುಮ್ಮನ ಅಲ್ಲ, ಹಿರ್ತಾನಂದ್ರ ಕೊಡೋದೈತಿ, ತಗೋದೈತಿ, ವ್ಯವಹಾರ ಮಾಡೋದೈತಿ, ನಿನಗೆ ತಿಳಿ ಮಾತಲ್ಲ, ಸುಮ್ಮ ಅಡಿಗೆ ಮಾಡ್ಕೊತ ಹೋಗು ಅಂದ.
ಏನು ಹೇಳ್ತಾನ್ರಿ? ಸಾಮಾನ್ಯ ಅಲ್ಲದ. ಹಾ. ಹಾ ಹಾ.
ಅವಾಗ ಹೆಂಡತಿ ಹೇಳ್ತಾಳು, ಬೆಳಕಿ ಬಾಳಿದ್ಲು, ಏ ಇಲ್ಲಿ ಮಟ್ಟ ತಾಳೆ ನನಗೆ ತಾಳಕ್ ಆಗುದಿಲ್ಲ, ಇನ್ನು ನಾ ಹಿರ್ತಾನ ಮಾಡಕ್ಕೆ ಅಂತಂದ್ಲು.
ಏನಂತ್ರಿಪ್ಪ? ಹಾ. ಹೌದು ಹೌದು.
ಅಂದ ಕೂಡಲೇ ಯಾಕಾದ್ರೆ ಆಗೋತಕ್ಕೆ ಹೇಳಿ ಗಂಡ ಹೇಳ್ದ.
ಹಾ.
ಏನ್ ಹೇಳಿದತ್ತಂದ್ರ ಗಂಡ, ತಗೋ ಇವತ್ತಿನಿಂದ ಹಿರ್ತಾನ ನೀನ ಮಾಡೋದಂದು ಬಿಟ್ಟವ.
ಏನ್ ಹೇಳಿರಿಪ್ಪ? ಹಾ.
ಮೂರು ಚಂಜಿ ವಾದ ವಿವಾದಗಳಾಗಿ ಹೆಂಡತಿ ಕೈಯಾಗ ಸಂಜೆ ಮಾಡಿ ಹಿರ್ತಾನ ಒಪ್ಪಿಸಿಬಿಟ್ಟ.
ಹೌದು. ಹಾ.
ಆ ಈಕಿ ತಲೆ ಒಳಗ ರಾತ್ರಿ ಬೆಳ್ತಾನ ಅದೇ ಕಟ್ಟಾಕತ್ತು.
ಹತ್ತೇರು ಹಿರಿತನ ಮಾಡ್ಬೇಕಲ್ರಿಪ್ಪ.
ಮತ್ತೇನು ಏನಾರ ಒಂದು ಹೊಸ ವ್ಯವಹಾರ ಮಾಡ್ಬೇಕು, ನನ್ನ ಕಡೆ ಹಿರ್ತಾನ ಬರುತ್ತೆ ಇವತ್ತು ಹೇಳಿ.
ಹೌದು ಹೌದು.
ಅವಾಗ ಗಂಡ ಏನ್ ಮಾಡಿದ, ಹಿರ್ತಾನಕ್ಕಿಗೆ ಒಪ್ಪಿಸಿಬಿಟ್ಟನೆ, ಏನಾಕೆ ಮಾಡ್ಕೊಳಕತ್ತ ತಿಳ್ಕೊಂಡ ಆ ಎರಡು ಎತ್ತ ತಗೊಂಡು ನೇಗಿಲ ಹಿಡ್ಕೊಂಡು ಗಳಕ್ಕೆ ಹೊಲಕ್ಕೆ ಹೋಗಿಬಿಟ್ಟ.
ಏನ ಮಾಡಿದ್ರಿ? ಹಾ. ಹೌದು ಹೌದು.
ಹೊಲಕ್ಕೆ ಗಂಡ ಹೋದ, ಹೆಂಡತಿ ಮನೆ ಒಳಗೆ ಹೊರಗೊಮ್ಮೆ ಒಳಗೊಮ್ಮೆ ಹೊರಗೊಮ್ಮೆ ಒಳಗೊಮ್ಮೆ ಎಡ್ತಕ್ಕಾಗತ್ತಿದ್ಲು.
ಹಾ. ಏನ್ ಹಿರಿತನ ಮಾಡ್ಲಿ ಅಂತ ಹೇಳಿ.
ಏನಾರ ಒಂದು ವ್ಯವಹಾರ ಮಾಡ್ಬೇಕು ಇವತ್ತು ಹಿರ್ತಾನ ಸಿಕ್ಕತ್ತೇಳಿ ಮಾಡ್ಲಿಕ್ಕತ್ತಿದ್ಲು.
ಹೌದು.
ಅಂತ ಸಂದರ್ಭದೊಳಗೆ ಹಾದಿ ಮುಂದೊಬ್ಬ ಕ್ಷೌರಿಕ ಕಟಿಂಗ್ ಮಾಡೋ ಹಾಸಿ ಹೊಂಟಿದ್ದ.
ಹಾ ಹಾ.
ಕಟಿಂಗ್ ಮಾಡೋ ಹೊಂಟಿದ್ದ.
ಹೌದು.
ಹೋಗತ್ನ್ಯಾಗ ಕರಿತಾಳ, ಏ ಅಪ್ಪ ಬಾಯಿಲ್ಲಿ ಅಂತೇಳಿ.
ಏ ಕಟಿಂಗ್ ಮಾಡೋಣ ಬಾಯಿಲಿ.
ಕ್ಷೌರಿಕನ ಕರಿತಾಳ.
ಹಾ.
ಬಂದ ಕೇಳಿದ ಕ್ಷೌರಿಕ, ಏನ್ಲಿ ಅವ್ವ ಅಂದ.
ಹೌದು. ಹಾ.
ಇಲ್ಲಿ ನೋಡು, ಮನೆಯಾಗ ಎರಡು ಗಂಡ ಮಕ್ಕಳದಾವು, ಒಬ್ಬ ಗಂಡದಾನ, ಮೂರು ತಲಿ ಕಟಿಂಗ್ ಮಾಡಕ್ ನೀ ರೊಕ್ಕ ಎಟ್ಟು ತಗೋತಿ ಅಂತ ಕೇಳಿದ್ಲು.
ಹೌದು. ಹಾ. ಹೌದು.
ಹೇಳಿದ ಕೂಡಲೇ ಅವ ಹೇಳಿದ, ಇವ ಮನೆ ಒಳಗೆ ನನಗೂ ಹೆಂಡ್ರ ಮಕ್ಕಳದಾರ, ರೊಕ್ಕ ಏನು ಬೇಡ, ಒಂದು ತೆಲಿಗೆ ಎರಡು ಸೇರು ಜೋಳದ
ಹಾ. ಹೌದು. ಹಾ.
ಹಾ.
ಮೂರು ತಲೆಗೆ ಆರು ಸೇರಿ ನನಗೆ ಜ್ವಾಳ ಕೊಡು, ನಾ ಕಟಿಂಗ್ ಮಾಡಿ ಹೋಗ್ಕೊಂಡು ಅಂದವ.
ಹೌದು ಹೌದು.
ಅವಾಗ ಹೇಳ್ತಾವು, ಆ ಏನಾದ್ರೂ ಕಡಿಮೆ ಕೊಡ್ತೀನಂದ್ರೆ ವ್ಯವಹಾರ ಮುರುಗಡಿಸ್ಕೊಂಡು ಹೊರಗಿದ್ದಾನ ಬಾ ಅಂತೇಳಿ.
ಹಾ. ಹಾ.
ಇವತ್ತ ಹಿರ್ತಾನ ಬಂದದ ಬೋಣಿಗೆ ವ್ಯವಹಾರ, ಎಲ್ಲರೂ ವ್ಯವಹಾರ ಮುರುಗಡಿಸೋಣ ಬಾ ಅಂತೇಳಿ ತಿಳ್ಕೊಂಡ ಆ ಏನ್ ಹೇಳಿಪ್ಪ ಅಂತಂದ್ರೆ, ಯಾಕಾದ್ರ ಆಗೋತಕ್ಕ ಆ ಮೂರು ತಲೆ ಕಟಿಂಗ್ ನಾ ಆರು ಸೇರ್ ಜೋಳ ಕೊಡ್ತೀನಿ, ಕಟಿಂಗ್ ಮಾಡು ಅಂದ್ಲು.
ಹೌದು. ಹಾ. ಹಾ. ನಿನ್ನ ಕೆಲಸ ಚಾಲು ಮಾಡು ಅಂತ ಹೇಳಿ.
ಚಾಲ ಮಾಡಂದ್ಲು. ಅವಾಗ ಬಹಳ ಚೆನ್ನಾಗಿದ್ದ.
ಹಾ. ಹೌದು.
ಯಾಕೆ ಹೇಳ್ರಿ, ಹೆಣ್ಮಕ್ಳು ಬಹಳ ಡೇಂಜರ್.
ಹಾ.
ವ್ಯವಹಾರ ಮಾಡುವ ಮಟ್ಟ ಒಂದ, ವ್ಯವಹಾರ ಮಾಡಿದ ಬಳಕ ಒಂದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಆ ಕಾಯಿಪಲ್ಲೆ ತಗೋತಿರ್ತಾರ ಪಾಪ, ಅವ್ರು ತೂಕ ಕೊಡೋರು ಬರೋಬ್ಬರಿನ ಕೊಟ್ಟಿರ್ತಾರ, ಮತ್ತೊಂದು ಬದ್ನಿಕಾಯಿ ಕೈ ಹಾಕಿ ತಗೋತಾರ ಇವ್ರು.
ಹೌದು. ಏ ಹೋಯಕೈತಂದವ್ರು ಮತ್ತೊಂದು ಆಲೂಗಡ್ಡೆ ಮೇಲೆ ಹೋಗ್ಕೋತಾರ.
ನಮ್ಮ ಅವ್ವ ಪಕ್ಕ ಸಂತಿ ಮಾಡ್ಯಾವ ಗೊತ್ತಿಲ್ಲ, ಚಲೋ ಮಾಡ್ಯಾವ.
ಹಾ. ಹೌದು ಹೌದು. ಏನಿ ತೂಕ ಕರೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಕಾಯಿ ಹೊಕ್ಕೋದು.
ಯಾವ ಇದು ನಿಮ್ಮ ಊರಾಗಲ್ಲ, ನಮ್ಮ ಊರಾಗ ಅದದ್ದು ಹೇಳಕತ್ತೈತಿ ನಮ್ಮ ಊರಾಗ.
ಆ ಕಾರ್ಯ ನೀವು ತಪ್ಪು ತಿಳ್ಕೊಂಡು ಕಲ್ಲಿಗೆ ಹೋಗ್ರಿ ಮತ್ತೆ ನಮಗ.
ಅವಾಗ ಹೇತ್ ಹೇಳಿದ್ಲು ಅವನ ಆ ಕಟಿಂಗ್ ಮಾಡ್ಸಕ್ ಹೇಳಿದ್ಲು, ಏ ನೀನು ಆರ್ ಸೇರ್ ಜೋಳ ಕೊಡ್ತಾನೆ ಮಾಡಿಬಿಡಿ ಕಟಿಂಗ್ ಅಂದ್ಲು.
ಹಾ ಹಾ. ಹೌದು. ಏನಾತ್ರಿ? ಹಾ.
ಏ ಹಂಗೇನ ಆಗುದಿಲ್ಲವ, ಆರ್ ಸೇರ್ ಜೋಳ ತಂದು ಮೊದಲು ನನ್ನ ಕಚಿಲಾಗ ಹಾಕು, ನೀನು ಮೂರು ಮಂದಿ ಕಟಿಂಗ್ ಮಾಡ್ತಾನಂದವ.
ಹೌದು. ಹಾ. ಹೌದು ಹೌದು.
ಹಂಗಂದ್ಲಿ ಒಳಗ್ ಹೋಗಿ ಬಡ ಬಡ ಮೂರು ತೆಲಿಗೆ ಎರಡು ಸೇರಿದಂಗ ಮೂರು ತೆಲಿಗೆ ಆರು ಸೇರ್ ಜೋಳ ಅವನು ಕಚಿಲ್ಕ್ ಹಾಕಿದ್ಲು.
ಹಾ. ಹೌದು.
ಆ ಈ ಕಡೆ ಕಟಿಂಗ್ ಮಾಡಕತ್ತ.
ಹಾ.
ಬಡ ಬಡ ಎರಡು ಗಂಡ ಮಕ್ಕಳು ಮನ್ಯಾಗಿದ್ದು ಕಟಿಂಗ್ ಮಾಡಿ ವಾರಿ ಮಾಡಿಬಿಟ್ಟ.
ಹಾ.
ಕರಿ ನಿನ್ನ ಗಂಡ ಗಂಡವ.
ಹೌದು ಹೌದು.
ಒಂದ್ ನಿಮಿಷ ನೋಡ್ತಾಳ, ಎರಡು ನಿಮಿಷ ನೋಡ್ತಾಳ, ಗಂಡ ಮನೆಯಾಗಿಲ್ಲ, ಎತ್ತ ಹೊಡ್ಕೊಂಡು ಹೊಲಕ್ ಹೋಗ್ಯಾನ.
ಹಾ ಹಾ.
ಹೊಲದಿಂದ ಬರ್ಬೇಕಾದ್ರೆ ಲೇಟ್ ಆಕೈತಿ, ಯಪ್ಪ ಒಂದ್ ಹತ್ತು ನಿಮಿಷ ನಿಂದ್ರು, ಮತ್ತ ಅವ ಬರ್ಲಿ ಬಂದ್ಕೊಂಡ ಕಟಿಂಗ್ ಮಾಡಿ ಹೋಗ್ಯ ಅಂದ್ಲು.
ಹೌದು. ಹಾ. ಹೌದು ಹೌದು.
ಅಂದ ಕೂಡ್ಲೆ ಅವಾಗ ಆ ಹತ್ತು ನಿಮಿಷ ನೋಡಿದ, ಇಪ್ಪತ್ತು ನಿಮಿಷ ನೋಡಿದ, ಯವ್ವ ನನಗೆ ಟೈಮ್ ಆಕೈತಿ ನಾ ಹೊಕ್ಕನಂದವ.
ಹಾ. ಹೌದು.
ಲುಕ್ಸಾನ್ ಎಟ್ಟಾಗತೈತಿ ಯಾಕ
ಯಾರು ಸೇರ ಗಂಡ ಬಂದಿಲ್ಲ ಅಲ್ಲಿ ತಲೆ ಕಟಿಂಗ್ ಮಾಡ್ಸ.
ನೋಡು, ಮೂರು ತಲೆಗೆ ಆರು ಸೇರು ಜೋಳ ಕೊಟ್ಟಾಳು, ಅದಾವಾಗ ಹಾಕಿಬಿಟ್ಟಾಳ ಜೋಳ.
ಹಾ ಹಾ. ಹೌದು.
ಈಗ ಕಟಿಂಗ ಎರಡ ತಲೆ ಮಾಡ್ಯಾನ, ಇನ್ನೂ ಒಂದ್ ತಲೆ ಮಾಡ್ಬೇಕ, ಟೈಮ್ ಆಗೈತಿ, ಇವ್ ಹೊಂಟ್ ನಿಂತಾನ, ಇದು ನುಕ್ಸಾನ್ ಆಕೈತಿ ಅಂತ ತಿಳ್ಕೊಂಡು ಇನ್ ಹತ್ತು ನಿಮಿಷ ಟೈಮ್ ಕೊಡು, ಬಂದ್ರ ಬರ್ತಾನ, ಬರ್ಲಿಕ್ಕಂದ್ರ ಹೋಗಕ್ಕೆ ಅಂದ್ಲು.
ಹಾ ಹಾ. ಹೌದು. ಹಾ. ಹೌದು ಹೌದು. ಹಾ. ಹೌದು ಹೌದು.
ಮತ್ತೆ ಹತ್ತು ನಿಮಿಷ ನಿಂತ ಆ ಕಡೆ ಈ ಕಡೆ ನೋಡಿದ, ಇವ ಗಂಡ ಮನೆ ಹೊಲದಿಂದ ಬರ್ಲಿಲ್ಲ, ನಾ ಹೊಂಟೈತ್ನಿ ಅಂತ ಕಚಿಲ್ ತಗೊಂಡು ಇವ ಕಟಿಂಗ್ ಮಾಡೋ ಎದ್ದು ನಿಂತ.
ಹೌದು. ಹಾ.
ಅವಾಗ ಗಡಬಡಿಸಿ ವಿಚಾರ ಮಾಡಿದ್ಲು, ಹಿರ್ತಾನಾರ ಇವತ್ತ ಕೊಟ್ಟಾನ, ಇವತ್ತ ಹೊಸ ವ್ಯವಹಾರ ಮಾಡತ್ತಾನೆ, ಈ ವ್ಯವಹಾರದಾಗ ನಾ ನುಕ್ಸಾನ್ ಮಾಡ್ಕೊಂಡ್ರೆ ಗಂಡ ಹಿರ್ತಾನ ಬಿಡಿಸ್ತಾನ, ಇನ್ನು ನುಕ್ಸಾನ್ ಮಾಡ್ಕೊಳ್ಬೇಡ, ಏ ಅಪ್ಪ ನೀ ನುಕ್ಸಾನ್ ಮಾಡ್ತಿ ಹಿಂಗಾರ, ನೀನು ಮೂರು ತಲಿ ಜೋಳ ಆರು ಸೇರ್ ತಗೊಂಡಿ ಕಟಿಂಗ ಎರಡ ತಲಿ ಮಾಡಿ ಇನ್ನೂ ಒಂದ್ ತಲಿ ಕಟಿಂಗ್ ಮಾಡ್ಬೇಕಾಕತ್ತಿ, ಇಲ್ಲಂದ್ರೆ ನನಗೆ ನುಕ್ಸಾನ್ ಆಕತಿ, ನನ್ನ ತಲಿ ಬಳಸ್ನಿ ಅಂತೇಳಿ ಡೊಗಿ ನಿಂತು ಬಿಟ್ಲು.
ಏನ ಮಾಡ್ತಾನ್ರಿ? ಹಾ. ಹೌದು. ಹೌದು. ಹಾ. ಹೌದು. ಹಾ. ಹೌದು. ಏನ ಮಾಡ್ತೀರಿಪ್ಪ ಎಂತ ಹೆಂಗಸರು ಹಿರಿತಾನಕತ್ತ.
ಅಲ್ಲ, ಅದಕ್ಕ ಹೆಣ್ಣು ಅಂದ್ರೆ ಹೆಣ್ಣು ಮಕ್ಕಳ ಬುದ್ಧಿ ಅಂದ್ರೆ ಮೊಣಕಾಲ ಕೆಳಗ ಅಂತ ಇದಕ್ಕ ಹೇಳ್ಯಾರು.
ಹಾ. ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ಗಂಡ ಹೆಂಗ ಇರ್ಲಿ, ಕುಡ್ಡ ಇರ್ಲಿ, ಕುಂಟ ಇರ್ಲಿ, ನಿಮ್ಮ ಪಾಲಿಗೆ ದೇವರಿದ್ದಂಗ.
ಹಾ.
ಗಂಡನ ಸೇವೆ ಮಾಡಿದ್ರೆ ಮುಕ್ತಿ ಹೊಂತಿರಿ ಅನ್ನುವಂತ ಮಾತನ್ನ ಹೇಳಿವಿ.
ಹೌದು ಹೌದು.
ಗಂಡ ಅಂದ್ರೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ಹೇಳಿವಿ.
ಹಾ.
ಆ ಪರಮಾತ್ಮ ಅಂದ್ರೆ ವಿಚನವನ್ನುವಂತ ಮಾತನ್ನ ಹೇಳಿವಿ. ಈ ಅಣುರೇಣ ತೃಣ ಕಾಷ್ಟದಲ್ಲಿ ಪರಮಾತ್ಮ ತುಂಬಿಕೊಂಡಾನ.
ಹೌದು ಹೌದು. ಹಾ.
ಪರಮಾತ್ಮ ಹೆಂಗದಾನಪ್ಪ ಅಂತ ಕೇಳಿದ್ರ, ಪರಮಾತ್ಮ ಒಳಗುದಾನ, ಹೊರಗುದಾನ, ಮ್ಯಾಲುದಾನ, ಕೆಳಗುದಾನ.
ಹೆಂಗದಾನ್ರಿಪ್ಪ? ಹೌದು ಹೌದು.
ಕೆಳಗೆ ಹೆಂಗದಾನ? ಈ ಭೂಮಿ ಅಲ್ಲಾಡುತ್ತಿತ್ತು.
ಹೆಂಗ್ರಿಪ್ಪ? ಹಾ.
ಒಂದಾನೊಂದು ಸಮಯದೊಳಗ ಪ್ರಳಯ ಆಗಿ ಈ ಭೂಮಿ ನೆಲ ನೀರಿನೊಳಗ ಮುನಿಗಿ ಹೋಗಿತ್ತು.
ಹಾ.
ಈ ನೀರಿನೊಳಗ ಮುನಿಗಿ ಭೂದೇವಿ ತಂಡ ಹತ್ತಿ ನಡಗಾಕತ್ತಿದ್ಲು.
ಹೌದು.
ನಡಗುವಂತ ಸಮಯದೊಳಗ ಯಾವ ದೇವತೆಗಳು ಬಂದಿಲ್ಲ.
ಹಾ
ಅವಾಗ ನನ್ನಪ್ಪ ವಿಷ್ಣು ಪರಮಾತ್ಮ ವರ ರೂಪ ತೊಟ್ಟು ಕೋರೆಗೌಡಿ ಮೇಲೆ ಈ ಭೂಮಿಯನ್ನು ತಂದ ಮ್ಯಾಲ ಬಿಟ್ಟಾನ.
ಹೌದು. ಹೌದು ಹೌದು.
ಈ ಭೂಮಿ ಸ್ವಾಸಟ್ಟಾಗಿ ನಿಂದಿರಿಸಿ ಈ ಭೂಮಿ ನಿಂದಿರ್ಲಿಲ್ಲ, ಹೊಯ್ದಾಡಕತ್ತು.
ಹಾ. ಹೌದು.
ಅವಾಗ ಆದಿಶೇಷನ ರೂಪವನ್ನು ತೊಟ್ಟು ಆದಿಶೇಷಗೆ ಹೇಳ್ತಾನ, ಈ ಭೂಮಿಯನ್ನು ಹೊತ್ತು ನಿಲ್ಲು ನೀನ ತಿಳಿ.
ಹಾ. ಹೌದು ಹೌದು.
ಅವಾಗ ನನ್ನಪ್ಪ ಆದಿಶೇಷ ಭೂಮಿಯನ್ನು ಹೊತ್ತು ನಿಂತಾಗ ಭೂಮಿ ನಿಂತದೆ.
ಹಾ.
ನನ್ನಪ್ಪ ಪರಮಾತ್ಮ ಆದಿಶೇಷನ ರೂಪವನ್ನು ತೊಟ್ಟು ಭೂಮಿ ಹೊತ್ತಾನ. ನನ್ನಪ್ಪ ಪರಮಾತ್ಮ ಶ್ರೇಷ್ಠದಾನ.
ಹೌದು ಹೌದು.
ಹೌದಿಲ್ಲ?
ಇಲ್ಲೆಲ್ಲ ನಮ್ಮದೈತಿ.
ಇನ್ನು ಮ್ಯಾಲೆ ಯಾವ ರೂಪದಾಗ ನಾನು ಕೇಳು.
ಹೆಂಗ್ರಿಪ್ಪ?
ಸೂರ್ಯನ ರೂಪದಾಗ ಕಾಲ ಕಾಲಕ್ಕೆ ಬಿಸಿಲ ಬೆಳಕೆಗಳನ್ನ ಕೊಡ್ತಾನ.
ಹಾ.
ಸೂರ್ಯನ ರೂಪದಲ್ಲಿ ನೋಡಿ ಇವತ್ತು ಕೊಳಚಿ ಮೇಲೆ ಬಿದ್ದಾನ.
ಹೌದು.
ಕೊಳಚಿ ಮೇಲೂ ಅಷ್ಟೇ ಬೆಳಕ ಕೊಟ್ಟಾನ, ಚಲೋ ಜಾಗ ಮೇಲೂ ಅಷ್ಟೇ ಕೊಟ್ಟಾನ, ದೇವರ ಗುಡಿ ಮೇಲೂ ಅದೇ ಬೆಳಕ ಕೊಟ್ಟಾನ, ಮಾನವರ ಮನೆ ಮೇಲೂ ಅದೇ ಬೆಳಕ ಕೊಟ್ಟಾನ.
ಈಗ ನೀರಾಗ ಬಿದ್ರು ಅದೇ ಬೇಕು ಕೊಟ್ಟಾನ್ರಿಪ್ಪ.
ಆದ್ರೆ ತನ್ನ ಮೈಗೆ ಹಚ್ಕೊಂಡಿಲ್ಲ.
ಹಾ. ಹೌದು ಹೌದು.
ಎಲ್ಲೇ ಬೆಳಕ ಕೊಟ್ಟರು ತನ್ನ ಮೈಗೆ ಹಚ್ಕೊಳ್ಳಾರ್ದಂಗ ಪರಮಾತ್ಮ ಸೂರ್ಯನ ರೂಪದಲ್ಲಿ ದಾನ ಮ್ಯಾಲದಾನ.
ಹೌದು ಹೌದು.
ಇನ್ನು ಹೊರಗೆ ಹೆಂಗದಾನ?
ಹಾ.
ಈ ಗಾಳಿ ರೂಪದೊಳಗೆ ನಾವೆಲ್ಲ ಸೇವಿಸಾಕತ್ತೀವಿ, ಬದುಕಾಕತ್ತೀವಲ್ಲ, ವಾಯು ರೂಪದೊಳಗೆ ನನ್ನಪ್ಪ ಪರಮಾತ್ಮ ಬದುಕಿಸ್ಲಾಕತ್ತಾನ.
ಹೌದು. ಹೌದು ಹೌದು.
ಇನ್ನು ಒಳಗಡೆ ಹೆಂಗದಾನಪ್ಪ ಅಂತ ಕೇಳಿದ್ರೆ ಈ ಶರೀರದೊಳಗೆ ಆತ್ಮ ರೂಪದಲ್ಲಿ ಪರಮಾತ್ಮದಾನ.
ಹೌದು ಹೌದು.
ಈ ಗಾಡಿ ಶರೀರ ಅಂತಕ್ಕಂಥ ಗಾಡಿ ಹಾಡಬೇಕಾದ್ರೆ, ಕುಣಿಬೇಕಾದ್ರೆ, ಮಾತಾಡಬೇಕಾದ್ರ, ಕೆಲಸ ಮಾಡಬೇಕಾದ್ರೆ ಒಳಗೆ ಪರಮಾತ್ಮ ಆತ್ಮ ರೂಪ ಪರಮಾತ್ಮ ಬೇಕ.
ಹವಾ ಬೇಕ್ರಿಪ್ಪ. ಹೌದು ಹೌದು.
ಅದಕ್ಕೆ ಜಗತ್ತಿನೊಳಗೆ ಪರಮಾತ್ಮ ಅಂದ್ರೆ ಶ್ರೇಷ್ಠ ವಸ್ತುದಾನ.
ಹಾ.
ಆ ಯಾಕಪ್ಪಂದ್ರೆ ಕಂಡವರಿಗೆ ತಿಳ್ಕೊಂಡವರಿಗೆ ಅದಾನ, ಇಲ್ಲ ಅಂದವರಿಗೆಲ್ಲ ಪರಮಾತ್ಮ ಹೆಚ್ಚಿನವದಾನ ಅನ್ನುವಂತ ಮಾತನ್ನ ಹೇಳಿ.
ಹೌದು. ಹಾ.
ಅದಕ್ಕೆ ಹೆಂಡತಿ ಹೆಂಗ ಕಾರಬಾರ ಮಾಡಬಾರ್ದ, ಮಾಡಿದ್ರೆ ಕಾರಬಾರ ಏನಾಕತಿ ಅನ್ನೋದು ದೈವಕ್ಕೆ ಗುರುತಾಗ್ಯದ.
ಹೌದೌದು. ಈಗ ಹೇಳಿವಲ್ರಿಪ್ಪ ಹಿಂಗ ಕತಿ.
ಹೌದಿಲ್ಲ?
ಹಾ.
ಅದಕ್ಕೆ ಯಥಾ ಪ್ರಕಾರ ಇನ್ನೆರಡು ನೋಡಿ ಕ್ಯಾಲಿ ಅಂದ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾ. ಹೌದು.
ಆ ಈಗ ಕಮಿಟಿ ಅವರು ಕೇಳಿದ ಪ್ರಕಾರ ಆರಾರು ಸವಾಲುಗಳನ್ನು ಕೇಳಕ್ ಹಚ್ಚಿದ್ರು.
ಹಾ. ಹೌದು.
ನಮಗ ದೊರಕಿದಂಗ ಆರು ಸವಾಲುಗಳಿಗೆ ನಾವು ನೇರವಾಗಿ ಅವ್ರ ಬಳಿ ಉತ್ತರ ಕೊಟ್ಟಿವಿ.
ಹಾ. ಹೌದು ಹೌದು.
ಇನ್ನು ಮುಂದೆ ಯಾವ ರೀತಿ ನಡೀತದ, ಏನ್ ನಡೀತದ ಅಂತಕ್ಕಂಥದ್ದು ದೈವ ಜನ ಕಾದು ನೋಡ್ಬೇಕಾಗ್ತದೆ. ಸರ್ಜೋಡಿ ಕಲಾವಂತರು ಏನ್ ಹಾಡ್ತಾರೆ, ಏನ್ ಮಾತಾಡ್ತಾರೆ ಕೇಳೋಣ, ವಿಚಾರ ಮಾಡ್ಕೊಂಡು ಮತ್ತೆ ಮುಂದಿನ ಪಾಳ್ಯಕ್ಕೆ ನಂಬರ್ ಹಚ್ಚೋದು.
ಹೌದು. ಹೌದು ಹೌದು. ನಮ್ಮ ಕಮಿಟಿ ಗುರುಗಳು ಯಾವ ರೀತಿ ಡಿಸಿಷನ್ ಕೊಡ್ತಾರ ನೋಡೋಣ್ರಿಪ್ಪ ಕಾಬ.
ಹಲೋ.
ಹೌದು.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾಗ ಮಾಡತಾರ. ನನ್ನ ಹುಡುಗಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾಗ ಮಾಡತಾರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ಬಾದ ಮಾಡತಾರ. ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಹಿಂಗ ಹಾಳ ಮಾಡತಾರ.
ಹುಲಿ ಚರ್ಮ ಅಂದಾರೋ ಆಧಾರ, ಜಗದಾಗ ಹೆಚ್ಚ ಅನಿಶಾರ.
ಹುಲಿ ಚರ್ಮ ಜಗದಾಗ ಹೆಚ್ಚ ಇವರು ಅನಸ್ಯಾರ.
ಹುಲಿ ಚರ್ಮ ಅಂದಾರೋ ಆಧಾರ, ಜಗದಾಗ ಹೆಚ್ಚ ಅನಿಶಾರ.
ಹುಲಿ ಚರ್ಮ ಜಗದಾಗ ಹೆಚ್ಚ ಇವರು ಅನಸ್ಯಾರ.
ಉತ್ತಾರ ಕೊಟ್ಟ ನಾವು ಹೋಗವರ, ಕೊಡದೇದ್ರ ಅಲ್ಲ ಹೋಗು ಗಂಡಸೂರ. ಉತ್ತಾರ ಕೊಟ್ಟ ನಾವು ಹೋಗವರ, ಕೊಡದೇದ್ರ ಅಲ್ಲ ಹೋಗ ಗಂಡಸೂರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡತಾರ. ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡತಾರ.
ಹುಲಿ ಚರ್ಮ ಅಂದಾರು ಆಧಾರ, ಜಗದಾಗ ಹೆಚ್ಚ ಇವರು ಅನಿಶಾರ.
ಹುಲಿ ಚರ್ಮ ಅಂದಾರು ಆಧಾರ, ಜಗದಾಗ ಹೆಚ್ಚ ಇವರು ಅನಸ್ಯಾರ.
ಹುಲಿ ಚರ್ಮ ಅಂದಾರು ಆಧಾರ, ಜಗದಾಗ ಹೆಚ್ಚ ಇವರು ಅನಿಶಾರ.
ಹುಲಿ ಚರ್ಮ ಮೈಗೆ ಧರಿಸ್ಯಾರ, ಜಗದಾಗ ಹೆಚ್ಚ ಇವರು ಆಗ್ಯಾರ.
ಉತ್ತರ ಕೊಟ್ಟ ನಾವು ಹೋಗವರ, ಕೊಡದೇದ್ರ ಅಲ್ಲ ಹೋಗ ಗಂಡಸೂರ. ಉತ್ತರ ಕೊಟ್ಟ ನಾವು ಹೋಗವರ, ಕೊಡದೇದ್ರ ಅಲ್ಲ ಹೋಗ ಗಂಡಸೂರ.
ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡತಾರ. ನನ್ನ ಹುಡುಗಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡತಾರ.
ನಿಪನಾಳ ನಾಡಿಗರು ಬಂದಾರ, ಸೋಮಲಿಂಗ ಆಸನ ಮಾಡ್ಯಾರ.
ನಿಪನಾಳ ನಾಡಿಗರು ಬಂದಾರ, ಸೋಮಲಿಂಗ ಆಸನ ಮಾಡ್ಯಾರ.
ನಿಪನಾಳ ನಾಡಿಗರು ಬಂದಾರ, ಸೋಮಲಿಂಗ ಆಸನ ಮಾಡ್ಯಾರ.
ನಿಪನಾಳ ಗ್ರಾಮಕ್ಕೆವರು ಬಂದಾರ, ಸೋಮಲಿಂಗ ಆಸನ ಮಾಡ್ಯಾರ.
ಹನುಮಂತ ರಾಮನ ಅವತಾರ, ಆರತಿ ಗಾಯನ ಮಾಡ್ಯಾರ. ಹನುಮಂತ ಸಾಹಿತ್ಯ ಬರದಾರ, ನಿಪ್ನ ಆರತಿ ಗಾಯನ ಮಾಡ್ಯಾರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡ್ಯಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡ್ಯಾರ.
ನಿಪನಾಳ ನಾಡಿಗರು ಬಂದಾರ, ಸೋಮಲಿಂಗ ಆಸನ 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 ಮಾಡ್ಯಾರ.
ಹನುಮಂತ ಸಾಹಿತ್ಯ ಬರದಾರ, ನಿಪ್ನ ಆರತಿ ಗಾಯನ ಮಾಡ್ಯಾರ. ಹನುಮಂತ ರಾಮನ ಅವತಾರ, ನಿಪ್ನ ಆರತಿ ಗಾಯನ ಮಾಡ್ಯಾರ.
ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡ್ಯಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೇ ವಾದ ಮಾಡ್ಯಾರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ. ನನ್ನ ಹುಡುಗಿಗೆ ಕೊಡುವುದಿಲ್ಲ ಕಾರಬಾರ, ಕೊಟ್ಟಾರ ಬರಿ ಬಾದ ಮಾಡತಾರ.
ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ಬಾದ ಮಾಡ್ಯಾರ. ನನ್ನ ಹೆಂಡತಿಗೆ ಕೊಡುವುದಿಲ್ಲ ಕಾರವಾರ, ಕೊಟ್ಟಾರ ಬರೆ ಬಾದ ಮಾಡ್ಯಾರ.